ಕಾಗೆ ಅಂದ ತಕ್ಷಣ ನೆನಪಿಗೆ ಬರೋದು ಪಿಂಡ ಪ್ರದಾನ. ಇದಲ್ಲದೆ ಕಾಗೆಗಳನ್ನ ಪೂರ್ವಜರಿಗೆ ಹೋಲಿಸಲಾಗತ್ತೆ. ಅವು ಮನೆಗೆ ಬಂದಾಗ ಸತ್ತ ಪೂರ್ವಜರು ಮನೆಗೆ ಬಂದಿದ್ದಾರೆ ಅಂತ ಅವುಗಳಿಗೆ ಆಹಾರವನ್ನು ನೀಡಲಾಗತ್ತೆ. ಆದ್ರೆ ನಿಮಗೆ ಕೆಲವು ಆಸಕ್ತಿದಾಯಕ ಸುದ್ದಿಗಳು ಗೊತ್ತಿದೆಯಾ? ಕಾಗೆಗಳಿಗೆ ಸಾವಿನ ಪ್ರವೃತ್ತಿ ಇದೆಯೇ? ಈಗ ಇದ್ರ ಬಗ್ಗೆ ತಿಳಿದುಕೊಳ್ಳೋಣ. ಮರಣದ ನಂತರ 3ನೇ, 5ನೇ ಮತ್ತು 9ನೇ ದಿನದಂದು ಪಿಂಡ ಪ್ರದಾನವನ್ನ ನೀಡ್ತಾರೆ. ತಮ್ಮ ಮೃತ ಸಂಬಂಧಿ ಕಾಗೆಯ ರೂಪದಲ್ಲಿ ಬರ್ತಾರೆ ಅಂತ ಹೇಳ್ತಾರೆ. ಕಾಗೆ ಅದನ್ನ ಮುಟ್ಟದಿದ್ರೆ ಸತ್ತವರ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ ಅಂತ ನಂಬಲಾಗತ್ತೆ. ಕಾಗೆಗಳಿಂದ ಮನುಷ್ಯರು ಅನೇಕ ವಿಷಯಗಳನ್ನ ಕಲಿಯಬಹುದು ಅಂತ ಹಿರಿಯರು ಹೇಳ್ತಾರೆ. ಕಾಗೆಗಳು ಮನೆಯ ಮುಂದೆ ಕೂಗಿದ್ರೆ ಸಂಬಂಧಿಕರು ಮನೆಗೆ ಬರ್ತಾರೆ ಮತ್ತು ನೀವು ಯಾವುದಾದ್ರೂ ಕೆಲಸಕ್ಕೆ ಹೊರಗೆ ಹೋದಾಗ ಕಾಗೆಗಳು ನಿಮ್ಮನ್ನ ಭೇಟಿಯಾಗಲು ಬಂದ್ರೆ ಹೊರಗೆ ಹೋಗದಿರೋದು ಉತ್ತಮ ಎಂಬ ನಂಬಿಕೆ ಇದೆ. ಭೂಮಿಯಲ್ಲಿ ಜನಿಸಿದ ಯಾವುದೇ ಜೀವಿ ಸಾಯುತ್ತೆ. ಆದ್ರೆ ಕಾಗೆ ಸಾಯೋದನ್ನ ನೀವು ಎಂದಾದ್ರೂ ಕೇಳಿದ್ದೀರಾ? ಅವು ನಿಜವಾಗಿಯೂ ಸಾಯ್ತವೆಯೇ? ಈಗ ಅವುಗಳ ಬಗ್ಗೆ ಕೆಲವು ಆಸಕ್ತಿದಾಯಕ ಸಂಗತಿಗಳನ್ನ ತಿಳಿದುಕೊಳ್ಳೋಣ. ಪುರಾಣಗಳ ಪ್ರಕಾರ ರಾವಣನಿಗೆ ಹೆದರಿ ಎಲ್ಲಾ ದೇವರುಗಳು ಬೇರೆ ಬೇರೆ ಪ್ರಾಣಿಗಳನ್ನ ಪ್ರವೇಶ ಮಾಡ್ತಾ ಇದ್ರು. ಕುಬೇರ ಜಿಂಕೆಯನ್ನ ಪ್ರವೇಶ ಮಾಡ್ತಾ ಇದ್ದ, ಇಂದ್ರನು ಮಹಿಳೆಯನ್ನ ಪ್ರವೇಶ ಮಾಡ್ತಾ ಇರ್ತಾನೆ, ವರುಣ ನವಿಲನ್ನ ಪ್ರವೇಶ ಮಾಡ್ತಾ ಇದ್ದ ಮತ್ತು ಯಮನು ಕಾಗೆಯನ್ನ ಪ್ರವೇಶ ಮಾಡ್ತಾ ಇರ್ತಾನೆ. ಆದ್ರೆ ರಾವಣ ಹೊರಟು ಹೋದಾಗ ಅವರೆಲ್ಲರೂ ಕೂಡ ಆ ಪ್ರಾಣಿಗಳಿಂದ ಹೊರಬಂದು ಅವುಗಳಿಗೆ ಆಶೀರ್ವಾದ ಮಾಡ್ತಾ ಇದ್ರು. ಅದರ ಭಾಗವಾಗಿ ಯಮನು ಕಾಗೆಗೆ ಒಂದು ವರವನ್ನು ಕೊಟ್ಟನು. ಅದು ತಾನಾಗಿಯೇ ಸಾಯೋದಿಲ್ಲ ಅಂತ ಹೇಳಲಾಗತ್ತೆ. ಕಾಗೆಗೆ ಸಾವು ಇಲ್ಲ ಅಂತ ಅವನು ವರವನ್ನ ನೀಡ್ತಾನೆ. ಕಾಗೆಯ ಮೊಟ್ಟೆಗಳನ್ನ ಫಲವತ್ತಾಗಿಸುವ ಮತ್ತು ಕಾಗೆ ಯಾರ ಮೊಟ್ಟೆಗಳನ್ನ ತಿನ್ನುತ್ತದೆಯೋ ಅವರು ನರಕದ ಯಾತನೆಗಳಿಂದ ಮುಕ್ತರಾಗ್ತಾರೆ ಅಂತ ಅವನು ಹೇಳ್ತಾನೆ. ಹೀಗಾಗಿ ಕಾಗೆಗಳಿಗೆ ವರವನ್ನ ನೀಡಲಾಗತ್ತೆ.